ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೆ ಹೊಸ ಬಾವಿಗೆ ಮೋಟ್ರಿಡೋ ಕೆಲಸ ಆಗ್ತಾಯಿದೆ. ಸೊ ನಿಮ್ಮೆಲ್ಲರಿಗೂ ತೋರಿಸ್ತೀನಿ ಬನ್ನಿ. ಮನೆ ಎಂಟ್ರೆನ್ಸ್ಗೆ ಬಾವಿ ಇದೆ, ಮನೆಗೆ ಹೋಗಬೇಕಾದ್ರೆ ಬಾವಿ ಕಾಣಿಸುತ್ತೆ. ಸೊ ಇದೇ ಬಾವಿಗೆ ಮೋಟ್ರ್ ಇಡ್ತಾ ಇರೋದು.
ಹುಷಾರು.
ನೋಡಿ, ಮೋಟರ್ನ ಕೆಳಗೆ ಕಳಿಸ್ತಾ ಇದ್ದಾರೆ ನಿಧಾನಕ್ಕೆ.
ಎಂತ ಕಾಪಿ ಮಾಡೋಣ ಇನ್ನೊಂದು ರೌಂಡ್.
ಈಗ ಮೋಟರ್ನ ಫುಲ್ ಕೆಳಗೆ ಇಳಿಸಿದ್ದಾರೆ.
ಅದು ಎಷ್ಟು ಒಂದು ಸೆಕೆಂಡ್ ಅಲ್ಲಿ ಆಗಿದೆ ಕಣ್ಮುಚ್ಚಿ. ಹೌದು.
ಸ್ವಿಚ್ ಬೋರ್ಡ್ ಕೂಡ ರೆಡಿ ಆಯಿತು. ಇವಾಗ ನೀರು ಬರೋದೊಂದೇ ಬಾಕಿ.
ಹುಲ್ಗಿ ಹುಲ್ಗಿಲ್ ಬಂದು.
ಫೈನಲಿ ನೀರು ಟ್ಯಾಂಕ್ ಒಳಗಡೆ ಬೀಳ್ತಾ ಇದೆ ನೋಡಿ.
ನಾನು ಈಗ ಅದೇ ಅನ್ನೋದ.
ಹಾ, ಇನ್ಮೇಲೆ ಮಾಡೋಣ.
ಬೇಕಾದ್ರೆ ಬೋರ್ಡ್ ಹಾಕೊಂಡು ಇದರ ಕೆಳಗೆ ಕುಡಿ ಅಂತ ಹೇಳಿ ವೇಸ್ಟ್ ಅದು.
ಹಾ, ಅವಶ್ಯಕತೆ ಇರೋದಿಲ್ಲ. ಬೋಲ್ಟ್ ಹಾಕಿ. ಹೌದು. ಈಗ ಇದಕ್ಕೆ ಇನ್ನು ಮೇನ್ ಸ್ವಿಚ್ ಅಂತೇನಿಲ್ಲ ಅಲ್ಲ?
ಇಲ್ಲ.
ಹಾಕು. ನೋಡಿ ಗೈಸ್, ಹೊಸ ಬಾವಿ ನೀರು ಬರ್ತಾ ಇದೆ ಹೇಗೆ ಅನ್ನೋದು ಖುಷಿ ಆಗ್ತದೆ ಎಲ್ರಿಗೂ. ಸೊ ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಪ್ರತಿಯೊಬ್ಬರಿಗೂ thank you so much. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye.